ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Kalpana and welcome back my YouTube channel. ಇವತ್ತಿನ ಟಾಪಿಕ್ ಬಂದುಬಿಟ್ಟು ದಸರಾ ಹಬ್ಬ ಇನ್ನೇನು ಸ್ಟಾರ್ಟ್ ಆಗೇ ಬಿಡ್ತು. ಈ ವರ್ಷ ದಸರಾ ಹಬ್ಬದ ಬಗ್ಗೆ ವಿಚಾರಣೆ ಮಾಡೋದಾದರೆ ಎಲ್ಲರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟು. ಪ್ರತಿ ವರ್ಷದಾಗೆ ಈ ವರ್ಷ ದಸರಾ ಹಬ್ಬ ಅಲ್ವೇ ಅಲ್ಲ. ಯಾಕೆ ಅಂತ ಹೇಳಿದ್ರೆ ಪ್ರತಿ ವರ್ಷವೂ ದಸರಾ ಹಬ್ಬ ಬಂದುಬಿಟ್ಟು ಹತ್ತು ದಿನಗಳ ಕಾಲ ನಡೀತಾ ಇತ್ತು. ಬಟ್ ಈ ವರ್ಷ ಸ್ಪೆಷಲ್ ಆಗಿ ಹನ್ನೊಂದು ದಿನಗಳ ಕಾಲ ನಡೀತಾ ಇದೆ. ಏನು ಸ್ಪೆಷಲ್, ಏನು ಎತ್ತ, ಏನೇನಿರುತ್ತೆ ಏನೇನು ಇರೋದಿಲ್ಲ ಅನ್ನೋದ್ರ ಬಗ್ಗೆ ಒಂಚೂರು ಇನ್ಫಾರ್ಮೇಷನ್ನ ನಾನು ನಿಮಗೆ ಕೊಡ್ತಿರ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಹಾಗಾದರೆ ಎಲ್ಲ ಇನ್ಫಾರ್ಮೇಷನ್ ನಿಮಗೆ ಕರೆಕ್ಟಾಗಿ ಸಿಗ್ತಾ ಹೋಗುತ್ತೆ. ಇನ್ನು ಈ ವರ್ಷ ಹನ್ನೊಂದು ದಿನಗಳ ಕಾಲ ಮಾಡೋದಕ್ಕೆ ರೀಸನ್ ಏನು ಆ್ಯಂಡ್ ಯಾವಾಗಿಂದ ಹನ್ನೊಂದು ದಿನಗಳು ಮಾಡ್ತಾಯಿದ್ರು ಅನ್ನೋದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡ್ತೀನಿ ಅಷ್ಟೇ, ಜಾಸ್ತಿ ಹೇಳೋದಕ್ಕೆ ಹೋಗೋದಿಲ್ಲ, ಆದಷ್ಟು ಚಿಕ್ಕದಾಗಿ ಹೇಳೋದಕ್ಕೆ ಟ್ರೈ ಮಾಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ ಆಯ್ತಲ್ಲ. ಇಲ್ಲಿಗೆ ದಸರಾ ಸ್ಟಾರ್ಟ್ ಆಗಿಬಿಟ್ಟು ಅಂದರೆ ವಿಜಯನಗರ ಸಾಮ್ರಾಜ್ಯದಿಂದ ದಸರಾ ಬಳುವಳಿಯಾಗಿ ನಮ್ಮ ಮೈಸೂರಿಗೆ ಬಂದಿರೋ ಅಂಥದ್ದನ್ನು ನಾವು ನೋಡ್ತೀವಿ. ಇಲ್ಲಿಗೆ ಸಾವಿರದ ನಾನ್ನೂರ ಹತ್ತು ವರ್ಷಗಳಿಂದನೂ ಸಹ ಅವಾಗ ನಮಗೆ ದಸರಾ ಸ್ಟಾರ್ಟ್ ಆಗಿದ್ದು, ಆವಾಗಿಂದನೂ ಹತ್ತು ದಿನಗಳ ಕಾಲ ಮಾತ್ರನೇ ನಮಗೆ ದಸರಾ ಹಬ್ಬನ ಸೆಲೆಬ್ರೇಟ್ ಮಾಡ್ತಾಯಿದ್ರು. ಬಟ್ ಈ ವರ್ಷ ಈ ವರ್ಷ ಮಾತ್ರ ಸ್ಪೆಷಲ್ ಏನು ಅಂತ ಹೇಳಿದ್ರೆ ಹನ್ನೊಂದು ದಿನಗಳ ಕಾಲ ದಸರಾ ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ. ರೀಸನ್ ಏನು ಅಂತ ಹೇಳಿದ್ರೆ ನಮ್ಮ ಹಿಂದೂ ಕ್ಯಾಲೆಂಡರ್ನ ಪಂಚಾಂಗಗಳ ಪ್ರಕಾರ ಅಂದರೆ ಪ್ರಥಮ, ದ್ವಿತೀಯ, ತೃತೀಯ ಹಾಗೆಯೇ ಚತುರ್ಥಿ ಎಂದಿನಂತೆ ಸಾಮಾನ್ಯವಾಗಿ ಬಂದಿದೆ. ಆದರೆ ಪಂಚಮಿ ಇದೆಯಲ್ಲ, ಪಂಚಮಿ ಮಾತ್ರ ಎರಡು ದಿನಗಳ ಕಾಲ ಬಂದಿದೆ. ಅಂದರೆ ಇಪ್ಪತ್ತ ಆರನೇ ತಾರೀಕು ಮತ್ತು ಇಪ್ಪತ್ತ ಏಳನೇ ತಾರೀಕು ಎರಡು ದಿನಗಳ ಕಾಲ ನಮಗೆ ಪಂಚಮಿ ಬಂದಿರೋದ್ರಿಂದ ದಸರಾ ಹಬ್ಬ ಅನ್ನೋದು ಒಂದು ದಿನಕ್ಕೆ ಎಕ್ಸ್ಟೆಂಡ್ ಆಗುತ್ತೆ, ಅಂದರೆ ಒಂದು ದಿನಕ್ಕೆ ಮುಂದೆ ಹೋಗುತ್ತೆ. ಅದಕ್ಕೋಸ್ಕರ ಹನ್ನೊಂದು ದಿನಗಳ ಕಾಲ ಸಂಭ್ರಮಾಚರಣೆ ಅಂತ ಹೇಳ್ತಾರೆ. ಇದನ್ನು ಯದು ವಂಶಸ್ಥರು ಹಾಗೆಯೇ ನಮ್ಮ ರಾಜ್ಯ ಸರ್ಕಾರ ಇದನ್ನು ಡಿಸೈಡ್ ಮಾಡಿದೆ. ಸೊ ಹನ್ನೊಂದು ದಿನಗಳ ಕಾಲ ಹಬ್ಬವನ್ನು ಸೆಲೆಬ್ರೇಟ್ ಮಾಡ್ತೀವಿ ಈ ವರ್ಷ. ಹಾಗಾದರೆ ನವರಾತ್ರಿ ಮಾಡ್ತೀವಲ್ವ, ಅಂದರೆ ಶರಣ್ ನವರಾತ್ರಿ ಅಂತ ಏನು ಕರಿತೀವಿ, ಆ ನವರಾತ್ರಿಯಲ್ಲಿ ಏನಾದರೂ ಚೇಂಜಸ್ ಇದೆಯಾ, ಯಾವ ಥರ ಮಾಡಬೇಕು, ದೇವಿಗಳೇನಾದರೂ ಮಾರ್ಪಾಡಾಗ್ತಾರಾ ಅನ್ನೋದ್ರ ಬಗ್ಗೆ ಒಂಚೂರು ಇನ್ಫಾರ್ಮೇಷನ್ ಕೊಡ್ತೀನಿ, ಇದನ್ನು ಸಹ ಚಿಕ್ಕದಾಗಿ. ಸೊ ನೋಡ್ತಾ ಹೋಗೋಣ ಬನ್ನಿ. ಯಥಾವತ್ತಾಗಿ ನಾವು ವರ್ಷಗಳಲ್ಲಿ ಅಂದರೆ ಇಷ್ಟು ವರ್ಷಗಳು ಯಾವ ಥರ ಮಾಡ್ಕೊಂಡು ಬಂದಿದ್ವಿ ನವರಾತ್ರಿ ಹಬ್ಬನ, ಅದೇ ಥರ ನಾವು ಈ ವರ್ಷವೂ ಸಹ ಕಂಟಿನ್ಯೂ ಮಾಡಬೇಕಾಗುತ್ತೆ. ಒಂಬತ್ತು ದಿನಗಳು ಯಾವುದೇ ತರಹದ ಚೇಂಜಸ್ ಇರೋದಿಲ್ಲ. ದೇವಿಗಳ ಆರಾಧನೆ ಆವಾವ ದಿನಕ್ಕೆ ಮಾತ್ರ ಒಂದೊಂದು ದೇವಿ ಅವತಾರವನ್ನು ನಾವು ಪೂಜಿಸ್ತಾ ಹೋಗ್ತೀವಿ. ಇದೇ ಇಷ್ಟು ದಿನಗಳು ವರ್ ಇಷ್ಟು ದಿನಗಳು ಅಂದರೆ ಇಷ್ಟು ವರ್ಷಗಳ ಹಿಂದೆ ಯಾವ ಥರ ನಾವು ಸೆಲೆಬ್ರೇಟ್ ಮಾಡ್ತಿದ್ವೋ ಒಂಬತ್ತು ದಿನಗಳ ಕಾಲ ಪೂಜೆನ, ಅಂದರೆ ಬನ್ನಿ ಮರಕ್ಕೆ ಯಾವ ಥರ ಮಾಡ್ತಿದ್ವಿ ಅದೇ ಥರ ಈ ಈ ವರ್ಷವೂ ಸಹ ಒಂಬತ್ತು ದಿನಗಳ ಕಾಲ ಪೂಜೆಯನ್ನು ಮಾಡ್ತೀವಿ. ಇನ್ನು ಹತ್ತನೇ ದಿನ ಬಂದುಬಿಟ್ಟು ನವಮಿ ಇರುತ್ತೆ, ಇನ್ನು ಹನ್ನೊಂದನೇ ದಿನ ಬಂದುಬಿಟ್ಟು ದಶಮಿ ಇರುತ್ತೆ. ಸೊ ಹನ್ನೊಂದು ದಿನಗಳ ಕಾಲ ನಾವು ಸಂಭ್ರಮಾಚರಣೆಯನ್ನು ಮಾಡ್ತೀವಿ. ಇನ್ನು ಕೆಲವೊಂದು ಕಡೆ ಬನ್ನಿ ಮರಕ್ಕೆ ಪೂಜೆ ಮಾಡ್ತಾರೆ, ಕೆಲವೊಂದು ಕಡೆ ಬನ್ನಿ ಮರ ಇಲ್ಲ, ನಾವೇನು ಮಾಡಬೇಕು ಅನ್ನೋ ಒಂದು ಕ್ವಶನ್ ಕೇಳೋದಾದರೆ ಕೆಲವೊಂದು ಕಡೆ ಈ ಥರನೂ ಸಹ ಆಚರಣೆಯನ್ನು ಮಾಡ್ತಾರೆ. ಯಾವ ಥರ ಅಂತ ಹೇಳಿದ್ರೆ, ಬನ್ನಿ ಮರ ಇರೋದಿಲ್ಲ, ಆಗ ಒಂದು ಪುಟ್ಟಿ ಒಳಗಡೆ ಗೋಧಿ ಕಾಳನ್ನು ಹಾಕಿ ಅದನ್ನು ಸಸಿಯಾಗಿ ಬೆಳೆಸ್ತಾರೆ. ಸಸಿಯಾಗಿ ಬೆಳೆಸಿ ಅದಕ್ಕೆ ಪೂಜೆಯನ್ನು ಮಾಡಿ ಪ್ರತಿನಿತ್ಯ ಪೂಜೆಯನ್ನು ಸಲ್ಲಿಸಿ ದೇವಿಗೆ ನಮಸ್ಕಾರವನ್ನು ಮಾಡಿ, ಇನ್ನು ನವಮಿ ದಿನ ಅಂದರೆ ನಾವು ಬನ್ನಿ ಮುಡಿಯೋದು ಅಂತ ಏನು ಕರಿತೀವಿ ಹತ್ತನೇ ದಿನ, ಅವತ್ತು ಬಂದುಬಿಟ್ಟು ನಾವು ಅದು ಗೋಧಿ ಸಸಿ ಇರುತ್ತಲ್ವ, ಅದನ್ನು ಬನ್ನಿ ಪತ್ರೆ ಕೊಡೋ ಬದಲು ಸಸಿಯನ್ನು ಕೊಟ್ಟು ಕಾಲಿಗೆ ನಮಸ್ಕಾರವನ್ನು ಮಾಡೋದನ್ನು ನಾವು ಕೆಲವೊಂದು ಪ್ರಾಂತ್ಯಗಳಲ್ಲಿ ನೋಡ್ತೀವಿ. ಸೊ ಇದು ಇದೇ ಥರನೂ ಸಹ ನೀವು ಮಾಡ್ಬೋದು. ಇನ್ನು ಯಾವ್ಯಾವ ದೇವಿ ಯಾವ್ಯಾವ ದಿನ ಅನ್ನೋದನ್ನು ನೋಡೋದಾದರೆ, ಮೊದಲನೇ ದಿನ ಅಂದರೆ ಇಪ್ಪತ್ತೆರಡನೇ ತಾರೀಕು ಸೋಮವಾರದ ದಿನ ಬಂದ್ಬಿಟ್ಟು ಶೈಲಪುತ್ರಿಯನ್ನು ನಾವು ಪೂಜಿಸ್ತೀವಿ. ಇನ್ನು ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿಯನ್ನು ಪೂಜಿಸ್ತೀವಿ, ಅಂದರೆ ಇಪ್ಪತ್ತ್ಮೂರನೇ ತಾರೀಕು ಮಂಗಳವಾರದ ದಿನ. ಇನ್ನು ಇಪ್ಪತ್ನಾಲ್ಕನೇ ತಾರೀಕು ಬುಧವಾರದ ದಿನ ಬಂದ್ಬಿಟ್ಟು ಚಂದ್ರಘಂಟಾ ದೇವಿಯನ್ನು ಪೂಜೆಯನ್ನು ಮಾಡ್ತೀವಿ. ಇನ್ನು ಇಪ್ಪತ್ತ ಐದನೇ ತಾರೀಕು ಕೂಷ್ಮಾಂಡ ದೇವಿಯನ್ನು ಪೂಜೆಯನ್ನು ಮಾಡ್ತೀವಿ, ಅಂದರೆ ಗುರುವಾರದ ದಿನ. ಶುಕ್ರವಾರ ಬಂದ್ಬಿಟ್ಟು ಸ್ಕಂದ ಮಾತೆಯನ್ನು ಪೂಜೆ ಮಾಡ್ತೀವಿ. ಹಾಗೆಯೇ ಶನಿವಾರ ಬಂದ್ಬಿಟ್ಟು ಕಾತ್ಯಾಯಿನಿ ದೇವಿಯನ್ನು ಪೂಜೆ ಮಾಡ್ತೀವಿ, ಅಂದರೆ ಇಪ್ಪತ್ತೇಳನೇ ತಾರೀಕು ಶನಿವಾರದ ದಿನ. ಇನ್ನು ಬಾರುವ ಭಾನುವಾರದ ದಿನ ನೋಡೋದಾದರೆ ಅಂದರೆ ಇಪ್ಪತ್ತೆಂಟನೇ ತಾರೀಕು ಕಾಲರಾತ್ರಿ ದೇವಿಯನ್ನು ನಾವು ಪೂಜೆಯನ್ನು ಮಾಡ್ತೀವಿ. ಇನ್ನು ಇಪ್ಪತ್ತೊಂಬತ್ತನೇ ತಾರೀಕು ಅಂದರೆ ಸೋಮವಾರದ ದಿನ ನಾವು ಮಹಾಗೌರಿ ಪೂಜೆಯನ್ನು ಮಾಡ್ತಾ ಹೋಗ್ತೀವಿ. ನಂತರ ಮೂವತ್ತನೇ ತಾರೀಕು ಮಂಗಳವಾರದ ದಿನ ಬಂದ್ಬಿಟ್ಟು ಸಿದ್ಧಿದಾತ್ರಿ ದೇವಿಯ ಪೂಜೆಯನ್ನು ಮಾಡ್ತೀವಿ. ಇನ್ನು ಹತ್ತನೇ ತಾರೀಕು ನವಮಿ, ಹಾಗೆಯೇ ಹನ್ನೊಂದನೇ ತಾರೀಕು ದಶಮಿ. ಸೊ ಈಗ ಒಂದು ಮಟ್ಟಿಗೆ ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ. ಇದಿಷ್ಟು ನವರಾತ್ರಿ ಅಂದರೆ ಶರನ್ನವರಾತ್ರಿ ಹಾಗೆ ದಸರಾ ಹಬ್ಬದ ಇನ್ಫಾರ್ಮೇಷನ್ ಆಗಿತ್ತು. ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ದಸರಾ ಹಬ್ಬದ ಬಗ್ಗೆ ಒಂದಿಷ್ಟು ಮಾಹಿತಿನ ನಾನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಬನ್ನಿ, ಏನಕ್ಕೆ ತಡ ಮಾಡೋದು, ನಮ್ಮ ನವ ನವರಾತ್ರಿ ಹಾಗೆಯೇ ನಮ್ಮ ಹಬ್ಬ, ನಮ್ಮ ಸಂಸ್ಕೃತಿ, ನಮ್ಮ ಆಚರಣೆಯನ್ನು ನಾವು ಇನ್ನಷ್ಟು ವಿಜೃಂಭಣೆಯಿಂದ ಆಚರಿಸೋಣ. ಏನಕ್ಕೆ ಅಂತ ಹೇಳಿದ್ರೆ, ನಾವಿವಾಗ ಏನು ಆಚರಣೆ ಮಾಡ್ತೀವಿ ಅದು ನಮ್ಮ ಮಕ್ಕಳಿಗೆ ಕೊಟ್ಟಂಥ ಒಂದು ಪದ್ಧತಿ, ಹಾಗೆಯೇ ಅವ್ರಿಗೆ ಕೊಟ್ಟಂಥ ಒಂದು ಬಳುವಳಿ ಅಂತಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸೊ ಸೆಲೆಬ್ರೇಟ್ ಮಾಡೋದೇನೋ ಅವರೇ ದೊಡ್ಡವರಾದಾಗ ಕಲಿತಾ ಹೋಗ್ತಾರೆ, ಬಟ್ ಆಚರಣೆ ಮಾಡೋದನ್ನು, ಸಂಪ್ರದಾಯಗಳನ್ನ ನಾವೇ ಕಲಿಸ್ಬೇಕಾಗತ್ತೆ. ಸೊ ಮಕ್ಕಳು ನಾವು ಮಾಡೋದನ್ನು ನೋಡಿ ನಮ್ಮಿಂದ ಕಲಿತಾ ಹೋಗ್ತಾರೆ. ಸೊ ಆದಷ್ಟು ವಿಜೃಂಭಣೆಯಿಂದ ತುಂಬ ಚೆನ್ನಾಗಿ ಆಚರಣೆ ಮಾಡೋಣ. ಸೊ ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾಗೆಯೇ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದ್ರ ಬಗ್ಗೆ ಇನ್ನಷ್ಟು ಇನ್ಫಾರ್ಮೇಷನ್ ಬೇಕು ಅಂದರೆ ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಯಾವ ಥರ ಮಾಡಬೇಕು ಪೂಜೆನ ಅನ್ನೋದನ್ನು ತಿಳಿಸ್ತಾ ಹೋಗ್ತೀನಿ. ಸೊ ಅಲ್ಲಿವರೆಗೂ ಕಾಯ್ತಾ ಇರಿ. ಆ್ಯಂಡ್ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ thank you and thank you for watching. ಕೊನೆವರೆಗೂ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆಯೇ ನನ್ನ ಚಾನಲ್ನ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.